ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಈಕೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಏನು ಸರ್?
Maruti Eeco.
ಹಲೋ.
ಗಾಡಿ ಮಾಡಲ್ ಎಷ್ಟಿದು?
ಏನು ಸರ್?
ಗಾಡಿ ಮಾಡಲ್ಲ?
ಹಾಂ ರೀ.
ಎಷ್ಟು ಮಾಡಲ್ ಗಾಡಿ?
ಯಾವ್ದು ರೀ?
ಈಕೋ ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ, ಮಾರುತಿ ಸುಜುಕಿ.
ಹಾಂ ಹಾಂ ರೀ.
ಮಾಡಲ್ ಎಷ್ಟು ಅಂದೆ ಗಾಡಿ?
ಇಪ್ಪತ್ತೊಂದು ರೀ.
ಓನರ್ ಎಷ್ಟಾಗಿದಾರಣ್ಣ?
ಹಾಂ ರೀ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಇವ ನಮ್ಮದೇ ರೀ, ಫಸ್ಟ್ ತೊಗೊಂಡದ್ದು ನಾವೇ.
ನೀವು ಫಸ್ಟ್ ಓನರ?
ಹಾಂ.
ಎಮ್ ಎಚ್ ಐತೆ ಗಾಡಿ?
ಹಾಂ, ಎಮ್ ಎಚ್ ಎಮ್ ಎಚ್ ತೇರ.
ಅಲ್ಲಿಗೆ ಮ- ಏನು ಮಹಾರಾಷ್ಟ್ರ ಮಾಡಿಸಿದ್ರ ಗಾಡಿ?
ಹಾಂ, ಮಹಾರಾಷ್ಟ್ರ ಪಾಸಿಂಗ್ ಅದು.
ನೀವೇ ಫಸ್ಟ್ ಓನರಾ?
ಹಾಂ.
ಏನಕ್ಕೆ ಮಹಾರಾಷ್ಟ್ರ ಮಾಡಿಸಿದಾರಾ ರಿಜಿಸ್ಟ್ರೇಷನ್?
ನಮ್ಮದು ಜಾಸ್ತಿ ಸೋಲಾಪುರ, ಪಂಢರಪುರ ಕೆಲಸ ಇರ್ತದೆ ರೀ.
ಹ್ಮ್ ಹ್ಮ್
ಅಂದ್ರೆ ಅಲ್ಲಿ ನಮ್ಮ ಮಾಮ ಅದಾರ ಮಂಗಳವೇಡ.
ಹಾಂ ಹಾಂ ಹಾಂ
ಅವ್ರ ಹೆಸರ ಮ್ಯಾಗೆ ಮಾಡಿಸ್ಬಿಟ್ಟೆ ಅದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನಲವತ್ತೊಂದು ಸಾವಿರ ಏನು ಅದ ರೀ.
Tyre condition?
ಹಾಂ ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ರೀ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಮೈಲೇಜ್ ಹದಿನಾರು ಕೊಡ್ತಾರೆ.
ಪೆಟ್ರೋಲ್ ಇದು?
ಹಾಂ, ಪೆಟ್ರೋಲ್.
ಸಿ ಎನ್ ಜಿ ಏನಿಲ್ಲ?
ಸಿ ಎನ್ ಜಿ ಏನು ಕುಡ್ಸಿಲ್ಲ ರೀ ನಾವು.
ಹ್ಮ್ ಹ್ಮ್
ನಾವು ಅಷ್ಟೇ, ನಾವು ಎಲ್ಲಿ ಹೋಗೋದಿಲ್ಲ ಅಂತೇಳಿ ನಾವು ಏನೂ ಕುಡ್ಸಿಲ್ಲ ರೀ.
ಇದು ಫೀಚರ್ಸ್ ಏನ್ ಬರ್ತದೆ ಗಾಡಿದು?
ಏನು ರೀ?
Power window, power steering?
Hello.
Power window, power steering ಅಂತ ಏನು ಬರ್ತದ?
ಏನು ತಿಳಿಯದ್ರಿ, ನಿಮ್ಮ ಭಾಷೆ ಇದು ಆಗಲ್ಲ ನನಗೆ.
ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಹತ್ರ ಏನೋ ಬರ್ತದ ಅಂದೆ ಗಾಡಿ?
ಪವರ್ ಸ್ಟೇರಿಂಗ್ ಇಲ್ರಿ.
ಲೊಕೇಶನ್ ಗಾಡಿಲಿರೋದು?
ಹಾಂ.
ಲೊಕೇಶನ್?
ಹಾಂ.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಏನ್ರಿ?
ಗಾಡಿ ಎಲ್ಲಿ ಇರೋದು ಇದು?
ಇದು ಬಿಜಾಪುರ ಡಿಸ್ಟಿಕ್, ಜಿಗಜಿಣಗಿ ಅಂತ ಹೇಳಿ.
ಬಿಜಾಪುರದಿಂದ?
ಬಿಜಾಪುರದಿಂದ ಐವತ್ತು ಕಿಲೋಮೀಟರ್ ಅದ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ, ನಾವು ನಾಲ್ಕೂವರೆ ಹೇಳಿದೇವೆ ರೀ.
ನಾಲ್ಕೂವರೆ. ಎನ್ ಎಸ್ ಸಿ ಕೊಡ್ತೀರಾ ಇದು?
ಹಾಂ. ಹಾಂ ರೀ.
ಇದು ಗಾಡಿ ಕೆ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಂದೆ.
ಏನು ಮಾಡಿಸ್ಕೊಡೋದ್ರಿ?
ಇದು ಕೆ ಮಾಡಿಸ್ಕೊಡ್ತೀರಾ, ಎಮ್ ಎಚ್ ಎಲ್ಲ ಕೊಡ್ತೀರಾ ಅಂತ ಗಾಡಿ?
ನಾವು ಅದು ಎಮ್ ಎಚ್ ಕೊಡ್ತೇವೆ ರೀ, ನಾವು ಅದು ಇಲ್ಲಿ ಇದು ಮಾಡಂಗಿಲ್ಲ ರೀ.
ನಾಲ್ಕೂವರೆ ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಹಾಂ ರೀ.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ?
ಈ ಫೈನಲ್ ಬರ್ರಿ ನೋಡಿ, ಏನು ಮಾತಾಡಿ ಇದು ಮಾಡೋದು ಅದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಂದೆ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಂದೆ.
ಹಾಂ ಹಾಂ.